ಇನ್ನು ಬಹಳ ಪ್ರಮುಖವಾಗಿ ಚಿತ್ರದ ನಿರ್ದೇಶಕರಾಗಿರುವಂತಹ ಕೆ. ಮಾದೇಶ್ ಜೊತೆ ನಮ್ಮ ಫಿಲ್ಮ್ ರಿಪೋರ್ಟರ್ ಕೀರ್ತಿ ಪಾಟೀಲ್ ಅವರನ್ನ ಮಾತನಾಡಿಸಿದ್ದಾರೆ. ಏನೆಲ್ಲ ಮಾತನಾಡಿದ್ದಾರೆ ಬನ್ನಿ ನೋಡೋಣ.
ಈಗ ರಚಿತಾ ರಾಮ್ ಅವರ ಸಿನಿಮಾ ಜೊತೆಗೆ ಉಪ್ಪಿ ಸರ್ ಕೂಡ ಆಕ್ಟ್ ಮಾಡ್ತಾ ಇದ್ರು. ಯಾವಾಗ ಸೆಟ್ ಏರಿದ್ದು, ಅಡ್ವಾನ್ಸ್ ಯಾವಾಗ ತಗೊಂಡಿದ್ರು, ಏನಾಯ್ತು, ಸಿನಿಮಾ ಕತೆ ಎಲ್ಲಿವರೆಗೂ ಬಂತು?
ಸಿನಿಮಾ ಒಂದು ಶೆಡ್ಯೂಲ್ ಆಗಿ ಸ್ಟಾಪ್ ಆಗೋಯ್ತು.
ಓಕೆ.
ಅದು ಬ್ಯಾಂಕಾಕ್ಗೆ ಬರ್ಬೇಕಾಯ್ತು, ಅವ್ರು ಬಂದಿಲ್ಲ. ಇವರೇನೋ ಒಂದಿನ ಪೇಮೆಂಟ್ ಲೇಟಾಗಿ ಕೊಟ್ಟರು ಅನ್ನೋ ಕೇಳ್ಪಟ್ಟೆ. ಪೇಮೆಂಟ್ ಕೊಟ್ಟು ಬಂದಿಲ್ಲ, ಅವರಿಗೆ ಸಿನಿಮಾ ನಿಂತೋಯ್ತು.
ಎಷ್ಟು ವರ್ಷದ ಹಿಂದೆ ಸರ್ ಶುರುವಾಗಿದ್ದು?
17 ಇರಬೇಕಮ್ಮ.
7 years back.
ಹಾಂ, I think.
Okay. ಈಗ 23 ಲಕ್ಷ ಅವರು ಅಡ್ವಾನ್ಸ್ ತಗೊಂಡಿದ್ದಾರೆ ರಚಿತಾ ಮೇಡಮ್ ಅಂತ ಇನ್ಫಾರ್ಮೇಶನ್ ಇದೆ.
ನನಗೆ ಗೊತ್ತಿಲ್ಲ, ಪ್ರೊಡ್ಯೂಸರ್ ಏನು ಕೊಟ್ಟಿದಾರೋ ನನಗೆ ಗೊತ್ತಿಲ್ಲ.
ಓಕೆ. ಉಪೇಂದ್ರ ಸರ್ ಏನ್ ಹೇಳಿದ್ರು ಸರ್?
ಉಪೇಂದ್ರ ಸರ್ ಏನು ಹೇಳ್ತಾರೆ, ರೆಡಿ ಡೇಟ್ ಕೊಡೋದು, ಅವ್ರಿಗೇನು ತೊಂದರೆ ಇಲ್ಲ.
ಓಕೆ. ಎಷ್ಟು ಪರ್ಸೆಂಟ್ ಶೂಟಿಂಗ್ ಆಗಿದೆ ಸರ್?
ಇದು ಒಂದು 25-30% ಮೇಲೆ ಆಗಿದೆ.
ಓಕೆ. ಏನಕ್ಕೆ ನಿಂತೋಯ್ತು ಅಂತ?
ಡೇಟ್ಸ್ ಪ್ರಾಬ್ಲಮ್ ಅದು. ಈಗ ಬಂದಿಂದ ಅಲ್ಲಿ ಸಾಂಗ್ ಮಾಡ್ಬೇಕಾಯ್ತು, ಸಾಂಗ್ ಮಾಡೋಕ್ಕಾಗಲಿಲ್ಲ. ಆಮೇಲೆ ಬಂದ್ವಿ, ಫರ್ದರ್ ಏನಾಯ್ತು ಅಂತ ಗೊತ್ತಿಲ್ಲ, ಅಲ್ಲೇ ಸ್ಟಾಪ್ ಆಗಿದ್ದು.
ಈಗ ವಿಜಯಲಕ್ಷ್ಮಿ ಮೇಡಮ್ ಏನಾದ್ರು ಮಾತಾಡಿದ್ರಾ ಹೇಗೆ?
ಯಾರ ಹತ್ರ?
ವಿಜಯಲಕ್ಷ್ಮಿ madam producer.
ಹಾಂ,
ಏನ ಸಿನಿಮಾ ನಿಂತೋಗಿದ್ರ ಬಗ್ಗೆ ಏನಾದ್ರು ಮಾತಾಡಿದ್ರಾ ಅಂತ?
ನನ್ನ ಹತ್ರನಾ?
ಹಾ.
ಇಲ್ಲಿ ಜೊತೆಲೇ ಇದ್ವಲ್ಲ ನಾವೆಲ್ಲ ಅಲ್ಲೇನೆ.
ಓಕೆ. ಈಗ 5 ವರ್ಷ ಗ್ಯಾಪ್ ಆಗಿದೆ, ಮಧ್ಯದಲ್ಲಿ ಎಲ್ಲೂ ಏನ್ ಕಾಂಟ್ಯಾಕ್ಟ್ ಮಾಡ್ಲಿಲ್ವಾ, ಮಾತಾಡ್ಲಿಲ್ಲ ಹೇಗೆ ಅಂತ?
ನಾವು ಕೇಶವ್ ಒಂದ್ಸತಿ ಸೆಟ್ಗೆ ಹೋಗಿದ್ವಿ. ಇದನ್ನ ಕೊಡ್ತಾರಲ್ಲ ಅವ್ರ ಪ್ರೋಗ್ರಾಮ್ ಸ್ಟುಡಿಯೋಗೆ, ಅವರು ಬರ್ಲಿಲ್ಲ ಮಾತಾಡಕ್ಕೆ, ಅಲ್ಲಿ ವಾಪಸ್ ಬಂದ್ಬಿಟ್ರಿ ಅಷ್ಟೇ. ಅದಾದ್ಮೇಲೆ ನಮಗೂ ಕಾಂಟ್ಯಾಕ್ಟ್ ಇಲ್ಲ.
ಓಕೆ ಸರ್. ಈಗ 5 ವರ್ಷ ಗ್ಯಾಪ್ ಆದ್ಮೇಲೆ ಇವತ್ತು ಯಾಕೆ ಈ ಸುದ್ದಿ ಬರ್ತಾ ಇದೆ ಅಂತ?
ಅದನ್ನ ನೀವು ಪ್ರೊಡ್ಯೂಸರ್ ಕೇಳಬೇಕು.
ಏನಾದ್ರು ಸಂಜು ವೆಡ್ಸ್ ಗೀತಾ ರಿಲೀಸ್ ಪ್ರಮೋಷನ್ ಬರ್ತಿಲ್ಲ, ಈ ಕಾಂಟ್ರವರ್ಸಿ ಜೊತೆಗೆ ಇದು ಬರ್ತಿದ್ಯಾ ಹೇಗೆ?
ಇಲ್ಲ, ಇದು ಬಿಫೋರೇನೆ ಕಂಪ್ಲೇಂಟ್ ಮಾಡಿದ್ದಂತೆ ಚೇಂಬರ್ ಅವರು, ವಿಜಯಲಕ್ಷ್ಮಿ ಅರಸ್ ಅವರು ಅಂತ ಕೇಳ್ಪಟ್ಟೆ. ನನಗೇನು ವಿಷಯ ಗೊತ್ತಿಲ್ಲ, ಅವ್ರು ಕೇಳ್ಪಟ್ಟೆ ಕೇಶವ್ ಅವರು ಹೇಳಿದ್ರೆ ನಾನು ನಿಮ್ಗೆ ಹೇಳ್ತಾರೆ.
ಅಲ್ಲ ಸರ್, ಈಗ ಒಂದ್ ಸಿನಿಮಾ ನೀವು ಅಷ್ಟು ಕಷ್ಟಪಟ್ಟು ಇದು ಮಾಡಿರ್ತೀರಾ, ಕತೆ ಎಲ್ಲ ಹೇಳಿರ್ತೀರಾ, ಈಗ ನಿಂತಿರೋದಕ್ಕೆ ನಿಮಗೆ ಎಷ್ಟು ಬೇಜಾರಿದೆ, ಎಷ್ಟು ಲಾಸ್ ಆಗಿದೆ ನಿಮ್ಗೆ ಅಂತ?
ಹೌದು, ಎಲ್ರಿಗೂ ಬೇಜಾರೇ, ಎಲ್ರಿಗೂ ಲಾಸೆ. ಪಾಪ ಪ್ರೊಡ್ಯೂಸರ್ ತುಂಬಾ ಲಾಸು, ನಮ್ಗಿಂತ ಜಾಸ್ತಿ ಪ್ರೊಡ್ಯೂಸರ್ ಲಾಸ್ ಆಗಿರುತ್ತೆ. ನಾವು ಸ್ಟೋರಿಗೆ ಎಲ್ಲ ಒಪ್ಸಿ ಉಪೇಂದ್ರ ಸರ್ಗೆ, ಯಾಕಂದ್ರೆ ಉಪೇಂದ್ರ ಸರ್ ಒಬ್ರು ಡೈರೆಕ್ಟ್ರು, ರೈಟ್ರು, ಪ್ರೊಡ್ಯೂಸರು, ಆಕ್ಟ್ರು ಎಲ್ಲ ಅವರೇ ಆಗಿದ್ದರಿಂದ ಅವ್ರಿಗೆ ಕತೆ ಒಪ್ಸೋದೇ ಒಂದು ಕಷ್ಟ ಇದೆ. ಅದು ಒಪ್ಕೊಂಡೆಲ್ಲ ಪಾಪ ಉಪೇಂದ್ರ ಸರ್ ಸಖತ್ ಹೆಲ್ಪ್ ಮಾಡಿದ್ರು.
ಏನ್ ಮಾಡೋದು ಆಗೋಯ್ತು.
ಈಗ ನೆಕ್ಸ್ಟ್ ಏನ್ ಸರ್ ಡಿಸಿಷನ್ ಏನು ಅಂತ ರಚಿತಾ ಮೇಡಮ್ ಏನಾದ್ರು ಕಾಂಟ್ಯಾಕ್ಟ್ ಮಾಡಿದ್ರಾ?
ಇಲ್ಲ, ನಮ್ಗೇನು ಕಾಂಟ್ಯಾಕ್ಟ್ ಮಾಡಿದ್ರು.
ಓಕೆ, ನೀವು ಪರ್ಸನಲ್ ಆಗಿ ಏನು ಹೇಳಕ್ಕೂ ಹೋಗ್ಲಿಲ್ವಾ ಅಂತ?
ಇಲ್ಲ, ಅವ್ರು ಬರ್ಲೇ ಇಲ್ಲ, ಹೋಗಿದ್ದಾರೆ, ಮಾತಾಡಕ್ಕೆ ಬರಲಿಲ್ಲ.
ನೆಕ್ಸ್ಟ್ ಏನ್ ಸರ್ ಡಿಸಿಷನ್ ಈಗ?
ಪ್ರೊಡ್ಯೂಸರ್ ಹಂಗೆ ಹೇಳ್ತಾರೆ, ಹಂಗೆ ನಮ್ದೇ ಇಲ್ಲ.
ಏನ್ ನೀವು ಚೇಂಬರ್ಗೆ ಬರ್ತೀರಾ? ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ 2 ದಿನ ಹಿಂದೆ.
ಪ್ರೊಡ್ಯೂಸರ್ ಕರೆದ್ರೆ ಬರ್ತೇನೆ.
ಎಲ್ಲೆಲ್ಲಿ ಶೂಟ್ ಆಗಿತ್ತು ಸರ್?
ಇದು ಮೈಸೂರು ಮತ್ತೆ ಬ್ಯಾಂಕಾಕ್.
ಅವ್ರ ಪೋರ್ಷನ್ ಎಷ್ಟಾಗಿತ್ತು ಸರ್?
ಅವ್ರದ್ದು ಒಂದು 4-5 ಡೇಸ್ ಆಗಿತ್ತು.
ಸರಿ ಸರ್, ಆಯ್ತು ಸರ್, thank you. ಈಗ ರಚಿತಾರಾಮ್ ಅವರ ಸಿನಿಮಾ ಜೊತೆಗೆ ಉಪ್ಪಿ ಸರ್ ಕೂಡ ಆಕ್ಟ್ ಮಾಡ್ತಾ ಇದ್ರು. ಯಾವಾಗ ಸೆಟ್ ಏರಿದ್ದು, ಅಡ್ವಾನ್ಸ್ ಯಾವಾಗ ತಗೊಂಡಿದ್ರು, ಏನಾಯ್ತು, ಸಿನಿಮಾ ಕತೆ ಎಲ್ಲಿವರೆಗೂ ಬಂತು?
ಸಿನಿಮಾ ಒಂದು ಶೆಡ್ಯೂಲ್ ಆಗಿ ಸ್ಟಾಪ್ ಆಗೋಯ್ತು.
ಓಕೆ.
ಅದು ಬ್ಯಾಂಕಾಕ್ಗೆ ಬರ್ಬೇಕಾಯ್ತು, ಅವ್ರು ಬರ್ಲಿಲ್ಲ. ಇವರೇನೋ ಒಂದಿನ ಪೇಮೆಂಟ್ ಲೇಟಾಗಿ ಕೊಟ್ಟರು ಅನ್ನೋ ಕೇಳ್ಪಟ್ಟೆ. ಪೇಮೆಂಟ್ ತೊಗೊಂಡು ಬಂದಿಲ್ಲ, ಅವರಿಗೆ ಸಿನಿಮಾ ನಿಂತೋಯ್ತು.
ಎಷ್ಟು ವರ್ಷದ ಹಿಂದೆ ಸರ್ ಶುರುವಾಗಿದ್ದು?
17 ಇರಬೇಕಮ್ಮ.
7 years back.
ಹಾ, I think.
Okay, ಈಗ 23 ಲಕ್ಷ ಅವರು ಅಡ್ವಾನ್ಸ್ ತಗೊಂಡಿದ್ದಾರೆ ರಚಿತಾ ಮೇಡಮ್ ಅಂತ ಇನ್ಫಾರ್ಮೇಶನ್ ಇದೆ.
ನನ್ಗೆ ಗೊತ್ತಿಲ್ಲ, ಪ್ರೊಡ್ಯೂಸರ್ ಏನ್ ಕೊಟ್ಟಿದಾರೋ ನನ್ಗೆ ಗೊತ್ತಿಲ್ಲ.
ಓಕೆ, ಉಪೇಂದ್ರ ಸರ್ ಏನ್ ಹೇಳಿದ್ರು ಸರ್?
ಉಪೇಂದ್ರ ಸರ್ ಏನ್ ಹೇಳ್ತಾರೆ, ರೆಡಿ ಡೇಟ್ ಕೊಡೋದು, ಅವ್ರಿಗೇನು ತೊಂದರೆ ಇಲ್ಲ.
ಓಕೆ, ಎಷ್ಟು ಪರ್ಸೆಂಟ್ ಶೂಟಿಂಗ್ ಆಗಿದೆ ಸರ್?
ಇದು ಒಂದು 25-30% ಮೇಲೆ ಆಗಿದೆ.
ಓಕೆ, ಏನಕ್ಕೆ ನಿಂತೋಯ್ತು ಅಂತ?
ಡೇಟ್ಸ್ ಪ್ರಾಬ್ಲಮ್ ಅದು. ಈಗ ಬಂದಿಂದ ಅಲ್ಲಿ ಸಾಂಗ್ ಮಾಡ್ಬೇಕಾಯ್ತು, ಸಾಂಗ್ ಮಾಡೋಕ್ಕಾಗಲಿಲ್ಲ. ಆಮೇಲೆ ಬಂದ್ವಿ, ಫರ್ದರ್ ಏನಾಯ್ತು ಅಂತ ಗೊತ್ತಿಲ್ಲ, ಅಲ್ಲೇ ಸ್ಟಾಪ್ ಆಗಿದ್ದು.
ಈಗ ವಿಜಯಲಕ್ಷ್ಮಿ ಮೇಡಮ್ ಏನಾದ್ರು ಮಾತಾಡಿದ್ರಾ ಹೇಗೆ?
ಯಾರು?